Jai Bapu, Jai Bhim ಮತ್ತು Jai Samvidhan ಕುರಿತು Congress ಮಂಡಿಸ್ತಿರುವ ಹೊಸ ರಾಜಕೀಯ ಚರ್ಚೆ ಏನು? ಇದು Congress ಭವಿಷ್ಯದ ಮೇಲೆ ಪರಿಣಾಮವನ್ನ ಬೀರುತ್ತಾ? ಆಧುನಿಕ ಭಾರತದ ಭವಿಷ್ಯವನ್ನು ರೂಪಿಸಿದ ಇಬ್ಬರು ಮಹಾನ್ ನಾಯಕರ ನಡುವಿನ ಐತಿಹಾಸಿಕ ಅಂತರವನ್ನ ಈ ಅಭಿಯಾನ ಕಡಿಮೆ ಮಾಡಲಿದೆಯಾ? ಸಮಾಜದ ವಂಚಿತ ವರ್ಗಗಳನ್ನ ಆರ್ಎಸ್ಎಸ್ BJP ಗಳ ಹಿಂದುತ್ವ ಯೋಜನೆಯಿಂದ ದೂರ ತರುವಲ್ಲಿ ಜಾತ್ಯತೀತ ಶಕ್ತಿಗಳಿಗೆ ಈ ಹೊಸ ಚರ್ಚೆ ಸಹಾಯ ಮಾಡಲಿದೆಯಾ? ಐತಿಹಾಸಿಕವಾಗಿ Congress ಗೆ ಪ್ರತಿಕೂಲವಾಗಿರುವ ದಲಿತ ಚಳವಳಿಯ ಮೇಲೆ ಈ ಘೋಷಣೆ ಪರಿವರ್ತನೆಯ ಪರಿಣಾಮವನ್ನ ಬೀರಬಹುದಾ? ಅಂಬೇಡ್ಕರ್ ಅವರನ್ನ ಸಂವಿಧಾನದ ಕರಡು ಸಮಿತಿಯ ಮುಖ್ಯಸ್ಥರನ್ನಾಗಿ ಮಾಡುವಲ್ಲಿ ಗಾಂಧಿ ಮತ್ತು ಜವಾಹರ್ಲಾಲ್ ನೆಹರು ಅವರ ಪಾತ್ರ ಇದ್ದಿದ್ದನ್ನ Congress ಎತ್ತಿ ತೋರಿಸಲಿದೆಯಾ? ಇದು ದಲಿತರನ್ನ Congress ಗೆ ಹತ್ತಿರ ಆಗಿಸತ್ತಾ? Congress ಅನ್ನೋದು ಬ್ರಾಹ್ಮಣರು ಮತ್ತು ಬೂರ್ಜ್ವಾಗಳ ಪಕ್ಷ ಎಂಬ ಗ್ರಹಿಕೆಯನ್ನ ರಾಹುಲ್ ಈಗ ಇಲ್ಲವಾಗಿಸಿದ್ದಾರ? ಬಿಎಸ್ಪಿ ದೌರ್ಬಲ್ಯ ಮತ್ತು ಅದರ ರಾಜಕೀಯ ಗೊಂದಲ Congress ಗೆ ಪ್ರಯೋಜನಕಾರಿ ಆಗತ್ತಾ? ದೇಶಾದ್ಯಂತ ದಲಿತ ಸಂಘಟನೆಗಳು BJP ಯ ಗುಪ್ತ ಅಥವಾ ಮುಂಚೂಣಿ ಮಿತ್ರರಂತೆ ಕಾಣುವಾಗ Congress ಈ ಹೊಸ ಘೋಷಣೆಯ ಲಾಭವನ್ನ ಪಡೆಯೋಕೆ ಸಾಧ್ಯ ಇದೆಯಾ? ಗೃಹ ಸಚಿವ ಅಮಿತ್ ಶಾ ಅವರ ಅಂಬೇಡ್ಕರ್ ವಿರುದ್ಧದ ಹೊಣೆಗೇಡಿ ಹೇಳಿಕೆ Congress ಗೆ ಹೊಸ ಪ್ರಚೋದನೆ ಆಗಿದೆಯಾ? ಗಾಂಧಿಯವರ ಪಕ್ಷದ ಅಧ್ಯಕ್ಷತೆಯ ನೂರನೇ ವರ್ಷ Congress ನ ಈ ಹೊಸ ರಾಜಕೀಯಕ್ಕೆ ಸೂಕ್ತ ಸಂದರ್ಭ ಆಗತ್ತಾ? ಈ ಎಲ್ಲ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೇನೆ ಬೆಲ್ ಐಕನ್ ಅನ್ನ ಒತ್ತಿ ನಮ್ಮನ್ನ ಪ್ರೋತ್ಸಾಹ ಮಾಡಿ ಹಾಗೇನೆ ಬೆಂಬಲಿಸಿ. Congress ನ ಹೊಸ ಘೋಷಣೆ ದೇಶದಲ್ಲಿ ಒಂದು ರಾಜಕೀಯ ಬದಲಾವಣೆಗೆ ದಾರಿ ಆಗತ್ತಾ ಅನ್ನೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಹಾಗೇನೆ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಚಾರಕ್ಕೆ ಬರೋದಾದ್ರೆ, ಬೆಳಗಾವಿಯಲ್ಲಿ ನಡೆದಂತ Congress ಕಾರ್ಯಕಾರಿಣಿ ತೆಗೆದುಕೊಂಡ ಒಂದು ಮಹತ್ವದ ನಿರ್ಣಯ ಅಂತ ಅಂದ್ರೆ Jai Bapu, Jai Bhim ಮತ್ತು Jai Samvidhan ರಾಜಕೀಯ ಅಭಿಯಾನ. ಇದು Congress ರಾಜಕೀಯದಲ್ಲಾಗ್ತಿರುವ ಬದಲಾವಣೆಯನ್ನ ತೋರಿಸೋದ್ರ ಜೊತೆಗೇನೆ ಆಧುನಿಕ ಭಾರತದ ಭವಿಷ್ಯವನ್ನ ರೂಪಿಸಿದಂತ ಇಬ್ಬರು ಮಹಾನ್ ನಾಯಕರ ನಡುವಿನ ಐತಿಹಾಸಿಕ ಅಂತರವನ್ನ ಕಡಿಮೆ ಮಾಡೋ ಹಾಗೆ ಕಾಣಿಸ್ತಿದೆ. ಪರಸ್ಪರ ಪೂರಕ ಅನ್ನುವಂತಿದ್ದ ಗಾಂಧಿ ಮತ್ತು ಅಂಬೇಡ್ಕರ್ ಅವರ ಮಹತ್ವವನ್ನ ಸರಿಯಾದ ದೃಷ್ಟಿಕೋನದಲ್ಲಿ ಗ್ರಹಿಸಿದ್ರೆ ಭವಿಷ್ಯದ ಹಾದಿ ಸುಲಭ ಅಂತ Congress ಕಡೆಗೂ ಅರ್ಥ ಮಾಡ್ಕೊಂಡಿದೆ ಅಂತಾನೆ ಅನ್ಸುತ್ತೆ. ಸಂವಿಧಾನ ರಕ್ಷಣೆಯ ಹೊತ್ತಿನಲ್ಲಿ ಈ ಘೋಷಣೆ ಈ ರೂಪವನ್ನ ಪಡೆದಿದೆಯಾದ್ರೂ ಆ ಇಬ್ಬರೂ ಮಹಾನ್ ನಾಯಕರನ್ನ ಒಟ್ಟಿಗೆ ಕಂಡುಕೊಳ್ಳೋದು ಅಗತ್ಯವಾಗಿದ್ದ ಸಮಯ ಕೂಡ ಇದಾಗಿದೆ ಅನ್ನೋದು ಈ ಘೋಷಣೆಯ ಮಹತ್ವವನ್ನೇ ಹೆಚ್ಚಿಸುತ್ತೆ. ಗಾಂಧಿ ಮತ್ತು ಅಂಬೇಡ್ಕರ್ ಅವರನ್ನ ಜೊತೆಯಾಗಿ ಗ್ರಹಿಸುವ ಈ ಬಗೆ Congress ನಲ್ಲಿ ರಾಹುಲ್ ಗಾಂಧಿ ತಂದಿರುವ ಬದಲಾವಣೆಯ ಸಹಜ ಮುಂದುವರಿಕೆಯ ಹಾಗೇನೆ ಕಾಣಿಸುತ್ತೆ. ದೇಶದಲ್ಲಿ ಸಾಮಾಜಿಕ ನ್ಯಾಯದ ಪ್ರತಿಪಾದನೆಯನ್ನ ಮುನ್ನೆಲೆಗೆ ತರುವ ಜಾತಿ ಜನಗಣತಿ ಅಭಿಯಾನದ ಮೂಲಕ ಇದು ಈಗಾಗಲೇ ಸ್ಪಷ್ಟವಾಗಿ ಕಂಡಿರುವ ಸಂಗತಿ. Congress ನ ಸಾಂಪ್ರದಾಯಿಕ ಪೊಳ್ಳುತನಗಳನ್ನೆಲ್ಲ ನಿವಾರಿಸಿ ಸಾಂಸ್ಥಿಕ ಸುಧಾರಣೆಯನ್ನ ರಾಹುಲ್ ಕೈಗೊಂಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಪಕ್ಷದ ಅಧ್ಯಕ್ಷರನ್ನಾಗಿ ಮಾಡಿರೋದಲ್ಲದೆ ಪಕ್ಷದಲ್ಲಿ ದಲಿತರು ಮತ್ತು ಹಿಂದುಳಿದ ಜಾತಿಗಳಿಗೆ ಸಾಕಷ್ಟು ಪ್ರಾತಿನಿಧ್ಯವನ್ನು ನೀಡಿದ್ದಾರೆ. Congress ಗೆ ಪ್ರತಿಕೂಲವಾಗಿದ್ದ ದಲಿತ ಚಳುವಳಿಯ ಮೇಲೆ Jai Bapu Jai Bhim ಘೋಷಣೆ ಪರಿವರ್ತನಾತ್ಮಕ ಪರಿಣಾಮ ಬೀರಬಹುದು ಅಂತ ಭಾವಿಸೋದಕ್ಕೆ ಇದು ಪಕ್ವ ಸಮಯ ಆಗ್ಲಿಕ್ಕಿಲ್ಲ. ಆದ್ರೆ ಸಮಾಜದ ವಂಚಿತ ವರ್ಗಗಳನ್ನ ಆರ್ಎಸ್ಎಸ್ ಮತ್ತು BJP ಹಿಂದುತ್ವ ಯೋಜನೆಯಿಂದ ದೂರ ತರುವಲ್ಲಿ ಜಾತ್ಯತೀತ ಶಕ್ತಿಗಳಿಗೆ ಈ ಹೊಸ ಚರ್ಚೆ ಸಹಾಯ ಮಾಡುತ್ತೆ ಅಂತ ಖಂಡಿತ ನಿರೀಕ್ಷೆ ಮಾಡಬಹುದು. ಅಸ್ಪೃಶ್ಯತೆಯ ಪ್ರಶ್ನೆಯನ್ನ ರಾಜಕೀಯ ಮುಖ್ಯವಾಹಿನಿಗೆ ತರುವಲ್ಲಿ ಗಾಂಧೀಜಿ ನಿರ್ಣಾಯಕ ಪಾತ್ರವನ್ನ ವಹಿಸಿದ್ರು. ಆದರೆ ಅವರ ರಾಜಕೀಯ ಅಂಬೇಡ್ಕರ್ ತತ್ವಕ್ಕೆ ವಿರುದ್ಧ ಅನ್ನೋ ಗ್ರಹಿಕೆಯನ್ನ ಇಲ್ಲವಾಗಿಸೋಕೆ Congress ಗೆ ಸಾಧ್ಯವಾಗದೆ ಸ್ವಾತಂತ್ರ್ಯ ನಂತರದ ಆರಂಭಿಕ ದಶಕಗಳಲ್ಲಿ ದಲಿತ ಹಿಂದುಳಿದ ವರ್ಗ Congress ನಿಂದ ದೂರ ಆಗುವಂತಾಯಿತು. ಅಂಬೇಡ್ಕರ್ ಅವರನ್ನ ಸಂವಿಧಾನದ ಕರಡು ಸಮಿತಿಯ ಮುಖ್ಯಸ್ಥರನ್ನಾಗಿ ಮಾಡುವಲ್ಲಿ ಗಾಂಧಿ ಮತ್ತು ನೆಹರು ಅವರ ಪಾತ್ರ ಇತ್ತು ಅನ್ನೋದು ಗೌಣವಾಗಿ ಹೋಗಿತ್ತು. ಮನುಸ್ಮೃತಿಯ ಸಮರ್ಥಕರು ಸ್ವತಂತ್ರ ಭಾರತದ ಸಂವಿಧಾನ ಬರೆಯುವ ಅವಕಾಶವನ್ನ ಒಬ್ಬ ದಲಿತ ವ್ಯಕ್ತಿಗೆ ನೀಡುವ ಸಾಧ್ಯತೆ ಒಂದಿಷ್ಟಾದ್ರೂ ಇತ್ತ ಅನ್ನೋ ಬಗ್ಗೆ ವಸ್ತುನಿಷ್ಠವಾಗಿ ಯೋಚನೆ ಮಾಡಿದ್ರೆ ಅಂಬೇಡ್ಕರ್ ಪರಂಪರೆಗಾಗಿ ಇಂದು BJP ಮತ್ತು Congress ನಡುವೆ ನಡೆದಿರುವ ಜಗಳ ಹಾಸ್ಯಾಸ್ಪದವಾಗಿ ಕಾಣುತ್ತೆ. ಗಾಂಧಿ ಮತ್ತು ನೆಹರು ಅವರ ಉದಾರವಾದಿ ಬದ್ಧತೆಯ ಹೊರತಾಗಿ ಅಂದು ಅದು ಸಾಧ್ಯನೇ ಇರಲಿಲ್ಲ. ಮನುಸ್ಮೃತಿಯ ಪ್ರತಿಗಾಮಿ ಸಾಮಾಜಿಕ ಧಾರ್ಮಿಕ ನಿಲುವನ್ನ ನಂಬೋರು ದಲಿತ ವ್ಯಕ್ತಿಯೊಬ್ಬ ದೇಶಕ್ಕಾಗಿ ಕಾನೂನುಗಳನ್ನ ಬರೆಯೋದ್ರ ಬಗ್ಗೆ ಊಹೆಯನ್ನು ಕೂಡ ಮಾಡಲಾರರು. ಸ್ವಾತಂತ್ರ್ಯಕ್ಕಿಂತ ಮುಂಚೆ ಮತ್ತು ನಂತರದ ಆರಂಭಿಕ ದಶಕಗಳಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ಸಾವರ್ಕರ್ ಮತ್ತು ಆರ್ ಎಸ್ ಎಸ್ ತೋರಿಸಿದ್ದ ತಿರಸ್ಕಾರದ ಮನೋಭಾವನೆ ಈ ಮಾತಿಗೆ ಸಾಕ್ಷಿ. ಅಂಬೇಡ್ಕರ್ ಅವರಿಗೆ Congress ವಿರುದ್ಧವೂ ಬಲವಾದ ತಕರಾರುಗಳಿದ್ವು. ಅವರು ಹಿಂದುತ್ವ ರಾಜಕೀಯವನ್ನ ಸಂಪೂರ್ಣವಾಗಿ ತಿರಸ್ಕರಿಸಿದ್ರೂ ಕೂಡ ದಲಿತರು Congress ನಿಂದ ದೂರ ಇರಬೇಕು ಅಂತ ಕೇಳ್ಕೊಂಡಿದ್ರು. Congress ಬ್ರಾಹ್ಮಣರು ಮತ್ತು ಬೂರ್ಜ್ವಾಗಳ ಪಕ್ಷ ಅನ್ನೋ ಗ್ರಹಿಕೆಯನ್ನ ರಾಹುಲ್ ಈಗ ಯಶಸ್ವಿಯಾಗಿ ಬಗೆಹರಿಸಿದ್ದಾರೆ. ಅಲ್ಲದೆ ಸಮಾಜ ಮತ್ತು ವ್ಯವಸ್ಥೆಯಲ್ಲಿನ ರಚನಾತ್ಮಕ ಅಸಮಾನತೆಗಳನ್ನ ಪರಿಹರಿಸೋಕೆ ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡಿದ್ದಾರೆ. ಒಂದ್ ಕಡೆ ಬಿಎಸ್ಪಿ ರಾಜಕೀಯವಾಗಿ ವಿಲಕ್ಷಣ ಗೊಂದಲದಲ್ಲಿ ಸಿಲುಕಿ ನರಳ್ತಾ ಇದೆ, ಮತ್ತೊಂದು ಕಡೆ ದಲಿತ ಸಂಘಟನೆಗಳು BJP ಯ ಗುಪ್ತ ಮತ್ತು ಮುಂಚೂಣಿ ಮಿತ್ರರಂತೆ ಕಾಣಿಸ್ತಿವೆ. ಇಂತಹ ಹೊತ್ತಿನಲ್ಲಿ ಸಾಮಾಜಿಕ ನ್ಯಾಯದ ಇತರ ಶಕ್ತಿಗಳು Congress ಮೈತ್ರಿಯಲ್ಲಿರುವಾಗ ಈ ಹೊಸ ಸಂಕಲ್ಪ ಮುನ್ನೆಲೆಗೆ ಬಂದಿದೆ. ಅಂಬೇಡ್ಕರ್ ಅವರ ಬಗ್ಗೆ ಗೃಹ ಸಚಿವ ಅಮಿತ್ ಶಾ ಹೊಣೆಗೇಡಿ ಹೇಳಿಕೆ Congress ಗೆ ಹೊಸ ಪ್ರಚೋದನೆಯಂತೆ ಒದಗಿ ಬಂದಿದೆ. Congress ಗಾಂಧಿ ಅಧ್ಯಕ್ಷತೆಯ ನೂರನೇ ವರ್ಷವನ್ನ ಆಚರಣೆ ಮಾಡ್ತಿರುವಾಗ ಈ ಹೊಸ ರಾಜಕೀಯಕ್ಕೆ ಇದೊಂದು ಬಹಳ ಸೂಕ್ತ ಸಂದರ್ಭ ಕೂಡ ಆಗಿದೆ. ಬೆಳಗಾವಿ ಕಾರ್ಯಕಾರಿಣಿಯಲ್ಲಿನ ಈ ನಿರ್ಣಯದ ಮಹತ್ವವನ್ನ ಯಥಾ ಪ್ರಕಾರ ಮುಖ್ಯವಾಹಿನಿಯ ಮಾಧ್ಯಮಗಳು ಅಷ್ಟಾಗಿ ಗ್ರಹಿಸಿಲ್ಲ. ಆದ್ರೆ ಗಾಂಧಿ ಮತ್ತು ಅಂಬೇಡ್ಕರ್ ಅವರನ್ನ ಒಟ್ಟಾಗಿ ಗ್ರಹಿಸುವ Congress ನ ಈ ಹೊಸ ನಿಲುವು ಖಂಡಿತವಾಗಿಯೂ ದೂರಗಾಮಿ ಪರಿಣಾಮಗಳನ್ನ ಬೀರತ್ತೆ. ಒಡೆದಾಳುವ ರಾಜಕೀಯದಲ್ಲೇ ತನ್ನ ಅಸ್ತಿತ್ವ ಹೊಂದಿರುವ BJP ಜಾತಿ ಗಣತಿ ಮತ್ತು ಅಂಬೇಡ್ಕರ್ ಸಂಕೇತಗಳಿಗೆ ಮಾತ್ರವೇ Congress ಅಂಟ್ಕೊಂಡಿದ್ರೆ ಅನೇಕ ರಾಜ್ಯಗಳಲ್ಲಿ ಅದನ್ನ ಬದಿಗೆ ಸರಿಸ್ಬಿಡ್ತಾ ಇತ್ತು. ಆದ್ರೆ Congress ಮತ್ತೊಂದು ಬಿಎಸ್ಪಿ ಆಗೋಕೆ ಬಯಸ್ತಿಲ್ಲ ಮತ್ತು ಮಧ್ಯಮ ವರ್ಗವನ್ನ ಅನುಸರಿಸದೆ ತನ್ನ ಹಳೆಯ ವೈಭವವನ್ನ ಮರಳಿ ಪಡೆಯೋಕೆ ಸಾಧ್ಯ ಇಲ್ಲ ಅನ್ನೋದನ್ನ ತಿಳಿದಂತಿದೆ. ಅಂಬೇಡ್ಕರ್ ಮಾತ್ರವೇ ಇವತ್ತಿನ Congress ರಾಜಕೀಯಕ್ಕೆ ಸಾಕಾಗೋದಿಲ್ಲ ಮತ್ತು ಗಾಂಧಿಯನ್ನ ಜೊತೆಗೂಡಿಸಿಕೊಳ್ಳೋದು ಈಗ ಅದಕ್ಕೆ ಜರೂರಾಗಿದೆ. ಸಮಾನತೆ, ಭ್ರಾತೃತ್ವ, ಜಾತ್ಯತೀತತೆ ಮತ್ತು ಅಹಿಂಸೆಯ ಮೂಲ ತತ್ವಗಳನ್ನ ಸಂಕೇತಿಸುವ ಗಾಂಧಿಯ ಜೊತೆಯಲ್ಲೇ ಅಂಬೇಡ್ಕರ್ ಅವರನ್ನೂ ತರುವ ಈ ಪರಿಕಲ್ಪನೆ ಮಹತ್ವದ್ದಾಗಿದೆ. ಈ ಮೂಲಕ Congress ಸಾಮಾಜಿಕ ನ್ಯಾಯ ಮತ್ತು ಸಮಾಜದ ಅತ್ಯಂತ ವಂಚಿತ ವರ್ಗಗಳ ಸಬಲೀಕರಣಕ್ಕಾಗಿ ಹೋರಾಡುವ ತನ್ನ ಇಚ್ಛೆಯನ್ನ ಸೂಚಿಸಿದೆ. ಇದು Congress ಗೆ ಅದರ ಸಾಂಪ್ರದಾಯಿಕ ದಲಿತ ಮುಸ್ಲಿಂ ಮತಗಳ ಜೊತೆಗೆ ಒಬಿಸಿ ಮತಗಳನ್ನ ಗಣನೀಯವಾಗಿ ಸೆಳೆಯೋಕೆ ನೆರವಾಗಬಲ್ಲದು. ಗಾಂಧಿ ಮತ್ತು ಅಂಬೇಡ್ಕರ್ ಒಟ್ಟಾಗಿ ಸಮಾನತೆ ಮತ್ತು ನ್ಯಾಯದ ಪ್ರಬಲ ಸಂಕೇತವಾಗಿದ್ದು ಸಾಂವಿಧಾನಿಕ ತತ್ವಗಳ ಪಾವಿತ್ರ್ಯ ರಾಜಕೀಯ ಚರ್ಚೆಯಲ್ಲಿ ಮುನ್ನೆಲೆಗೆ ಬರುವಂತಾಗೋಕೆ ನೆರವಾಗ್ತಾರೆ. Congress ಕಾರ್ಯಕಾರಿ ಸಮಿತಿ ಗಾಂಧಿ ಮೌಲ್ಯಗಳಿಗೆ ತನ್ನ ಅಚಲ ಬದ್ಧತೆಯನ್ನ ಪುನರುಚ್ಚರಿಸಿದೆ. ಅವರ ಜೀವನ ರಾಜಕೀಯ ಸ್ವಾತಂತ್ರ್ಯ ಮತ್ತು ಸಾಮಾಜಿಕ ಪರಿವರ್ತನೆ ಎರಡಕ್ಕೂ ಸಮರ್ಪಿತವಾಗಿದೆ ಅಂತ ಸಿಡಬ್ಲ್ಯೂಸಿ ತನ್ನ ನಿರ್ಣಯದಲ್ಲಿ ಹೇಳಿದೆ. ಆಳವಾದ ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ ಮತ್ತು ಬೆಳವಣಿಗೆಗಾಗಿ ನಮ್ಮ ನಿರಂತರ ಹುಡುಕಾಟದಲ್ಲಿ ಅವರು ಮಾರ್ಗದರ್ಶಕ ಮತ್ತು ನೈತಿಕ ದಿಕ್ಸೂಚಿಯಾಗಿ ಮುಂದುವರೆದಿದ್ದಾರೆ. ಯಾವುದರ ಹೊರತಾಗಿ ಆರ್ಥಿಕ ಪ್ರಗತಿಗೆ ಯಾವುದೇ ಅರ್ಥವಿಲ್ಲವೋ ಆ ಕೋಮು ಸಾಮರಸ್ಯ ಮತ್ತು ಸೌಹಾರ್ದತೆಯ ನಮ್ಮ ನಿರಂತರ ಹುಡುಕಾಟದಲ್ಲಿ ಅವರು ಮಾದರಿಯಾಗಿ ಉಳಿದಿದ್ದಾರೆ ಅಂತ Congress ತನ್ನ ನಿರ್ಣಯದಲ್ಲಿ ಉಲ್ಲೇಖಿಸಿದೆ. ಅವರ ಜೀವಿತಾವಧಿಯಲ್ಲಿ ಅವರನ್ನ ತೀವ್ರವಾಗಿ ವಿರೋಧ ಮಾಡಿದ್ದವರೇ ಈಗ ಅವರನ್ನ ಕಪಟವಾಗಿ ಆಹ್ವಾನ ಮಾಡ್ತಿರೋದು ವಿಪರ್ಯಾಸ ಮತ್ತು ಖಂಡನೀಯ ಅಂತ Congress ಹೇಳಿದೆ. ಇತ್ತೀಚಿನ ವರ್ಷಗಳಲ್ಲಿ ಅವರ ಹಂತಕರಿಗೆ ನೀಡಲಾದ ಪ್ರೋತ್ಸಾಹ ಮತ್ತು ಅವರ ವೈಭವೀಕರಣ ಈ ಸಿದ್ಧಾಂತಗಳು ಮತ್ತು ಸಂಸ್ಥೆಗಳ ನಿಜವಾದ ಬಣ್ಣವನ್ನ ಬಹಿರಂಗಪಡಿಸುತ್ತೆ. ಧ್ರುವೀಕರಣ ಮತ್ತು ವಿಭಜನೆಯ ರಾಜಕೀಯ ಗಾಂಧಿಯವರ ನಂಬಿಕೆಗಳ ಮೂಲ ತತ್ವವನ್ನ ತಿರಸ್ಕಾರ ಮಾಡೋದಾಗಿದೆ ಅಂತ ಸಿಡಬ್ಲ್ಯೂಸಿ ನಿರ್ಣಯದಲ್ಲಿ ಹೇಳಿದೆ. ನಮ್ಮ ಪ್ರಜಾಪ್ರಭುತ್ವದ ನಿರಂತರ ಅವನತಿಯ ಬಗ್ಗೆನೂ ಸಿಡಬ್ಲ್ಯೂಸಿ ನಿರ್ಣಯದಲ್ಲಿ ತೀವ್ರ ವಿಷಾದವನ್ನು ವ್ಯಕ್ತಪಡಿಸಲಾಗಿದೆ. ನ್ಯಾಯಾಂಗ, ಚುನಾವಣಾ ಆಯೋಗ ಮತ್ತು ಮಾಧ್ಯಮಗಳಂತಹ ಸಂಸ್ಥೆಗಳನ್ನ ಕಾರ್ಯಾಂಗದ ಒತ್ತಡದ ಮೂಲಕ ರಾಜಕೀಯಗೊಳಿಸಲಾಗಿದೆ. ಇತ್ತೀಚೆಗೆ ಮುಕ್ತಾಯಗೊಂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚಳಿಗಾಲದ ಅಧಿವೇಶನದಲ್ಲಿ ಅದರ ಕಾರ್ಯಕಲಾಪಗಳಿಗೆ ಅಭೂತಪೂರ್ವ ಅಡಚಣೆಯನ್ನ ಉಂಟು ಮಾಡಿರುವುದು ಸಂಸತ್ತನ್ನ ಧ್ವಂಸಗೊಳಿಸಿದೆ. ಸಂವಿಧಾನದ ಒಕ್ಕೂಟ ರಚನೆ ದಾಳಿಗೆ ಒಳಗಾಗ್ತಾನೇ ಇದ್ದು, ಸರ್ಕಾರದ ಇತ್ತೀಚಿನ ಒಂದು ರಾಷ್ಟ್ರ ಒಂದು ಚುನಾವಣಾ ಮಸೂದೆ ಮತ್ತೊಂದು ಉದಾಹರಣೆ ಅಂತ ನಿರ್ಣಯದಲ್ಲಿ ಹೇಳಲಾಗಿದೆ. ಅತ್ಯಂತ ನಿರ್ಣಾಯಕವಾಗಿರುವ ಕೆಲವು ಚುನಾವಣಾ ದಾಖಲೆಗಳಿಗೆ ಸಾರ್ವಜನಿಕ ಪ್ರವೇಶ ನಿರ್ಬಂಧಿಸುವ ಚುನಾವಣಾ ಆಯೋಗದ ಶಿಫಾರಸಿನ ಮೇರೆಗೆ ಸಾವಿರದ ಒಂಬೈನೂರ ಅರವತ್ತೊಂದರ ಚುನಾವಣಾ ನಿಯಮಗಳ ನಡವಳಿಕೆಗೆ ಕೇಂದ್ರ ತಿದ್ದುಪಡಿಯನ್ನ ಮಾಡಿರುವುದನ್ನ ಖಂಡಿಸೋದಾಗಿನೂ ಸಿಡಬ್ಲ್ಯೂಸಿ ಹೇಳಿದೆ. ಇದು ಮುಕ್ತ ಮತ್ತು ನ್ಯಾಯಯುತ ಚುನಾವಣೆಗಳ ಮೂಲಾಧಾರವಾಗಿರುವ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯ ತತ್ವಗಳನ್ನ ದುರ್ಬಲಗೊಳಿಸುತ್ತೆ. ನಾವು ಈ ತಿದ್ದುಪಡಿಗಳನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ದೇವೆ. ವಿಶೇಷವಾಗಿ ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ ಚುನಾವಣೆಗಳನ್ನ ನಡೆಸಿದ ವಿಧಾನ ಈಗಾಗಲೇ ಚುನಾವಣಾ ಪ್ರಕ್ರಿಯೆಯ ಸಮಗ್ರತೆಯನ್ನ ಹಾಳು ಮಾಡಿದೆ ಅಂತ ನಿರ್ಣಯದಲ್ಲಿ ಪ್ರಸ್ತಾಪಿಸಲಾಗಿದೆ. ಜಾತಿ ಗಣತಿ ಮತ್ತು ಪರಿಶಿಷ್ಟ ಜಾತಿಗಳು, ಪರಿಶಿಷ್ಟ ಪಂಗಡಗಳು ಮತ್ತು ಇತರ ಹಿಂದುಳಿದ ಜಾತಿಗಳಿಗೆ ಮೀಸಲಾತಿಯ ಮೇಲಿನ ಶೇಕಡ ಐವತ್ತರ ಮಿತಿಯನ್ನ ತೆಗೆದುಹಾಕುವಂತೆ ಸಿಡಬ್ಲ್ಯೂಸಿ ಒತ್ತಾಯಿಸಿದೆ. ಎಂಎಸ್ಪಿ ಕಾನೂನು ಜಾರಿ ಮತ್ತು ದಿನಗೂಲಿ ನಾನೂರು ರೂಪಾಯಿ ಹೆಚ್ಚಳಕ್ಕೆ ಅದು ಒತ್ತಾಯ ಮಾಡಿದೆ. ಸರ್ಕಾರದ ಮೇಲೆ ಒತ್ತಡ ಹೇರೋಕೆ ವರ್ಷ ಪೂರ್ತಿ ಅಭಿಯಾನವನ್ನ ಘೋಷಣೆ ಮಾಡಿದೆ. Jai Bapu, Jai Bhim, ಜೈ ಸಂವಿಧಾನ ಘೋಷಣೆಯಡಿ ಚುನಾವಣಾ ದುಷ್ಕೃತ್ಯಗಳು ಮತ್ತು ಆರ್ಥಿಕ ಅಸಮಾನತೆ, ನಿರುದ್ಯೋಗ ಮತ್ತು ಕೃಷಿ ಸಂಕಷ್ಟದಂತಹ ವೈವಿಧ್ಯಮಯ ವಿಷಯಗಳ ಕುರಿತ ಅಭಿಯಾನದ ಮೂಲಕ Congress ತನ್ನ ರಾಜಕೀಯ ಪ್ರಚಾರವನ್ನ ಗಮನಾರ್ಹವಾಗಿ ವಿಸ್ತರಿಸಿದೆ ಅನ್ನೋದು ಸ್ಪಷ್ಟ. ಗಾಂಧಿ, ಅಂಬೇಡ್ಕರ್ ಇಬ್ಬರನ್ನೂ ಒಳಗೊಳ್ಳುವ ಅದರ ಹೊಸ ರಾಜಕೀಯ ಪಕ್ಷದ ಸಾಂಸ್ಥಿಕ ಪುನರುಜ್ಜೀವನಕ್ಕೂ ಹೊಸ ಭರವಸೆ ಆಗಿದೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.